ಶೈಕ್ಷಣಿಕ ಜ್ಞಾನ ಹೇಗೆ ಸಂಪಾದನೆ ಆಗುತ್ತೆ ಜಸ್ಟ್ ಬ್ರೀಫಲ್ಲಿ ನೋಡ್ಕೊತ ಬರೋಣ. The what is the first one? Books. ಶೈಕ್ಷಣಿಕ ಜ್ಞಾನ ಅಂದ್ರೆ ನಮ್ಮ ಕಂಟೆಂಟ್, ನಮ್ಮ ಸಿಲೆಬಸ್. ಡಿಯರ್ ಸ್ಟೂಡೆಂಟ್ಸ್, ಈಗೇನು ಹೇಳ್ತಕ್ಕಂಥ ವಿಷಯಗಳನ್ನೆಲ್ಲ ಕರೆಕ್ಟಾಗಿ ಅಪ್ಲಿಕೇಬಲ್ ಮಾಡ್ಕೊಳ್ತಾ ಬನ್ನಿ. ದ ಪುಸ್ತಕ, the syllabus. Sir, N C R T syllabus ಇದೆ. ಎಸ್ ಸರ್, ಎಲ್ಲ ಟೆಕ್ಸ್ಟ್ ಬುಕ್ಸ್ ಎಲ್ಲ ಪರ್ಚೇಸ್ ಮಾಡ್ಕೊಂಡಿದ್ವಿ. ಎಸ್ ಸರ್, ಎಲ್ಲ ಸೋರ್ಸಸ್ ಪುಸ್ತಕ, ರೆಫರೆನ್ಸ್ ಪುಸ್ತಕಗಳೆಲ್ಲ, ಮೆಟೀರಿಯಲ್ಸ್ ಎಲ್ಲ ಇದೆ. ಎಸ್, ತಗೋ. ಇದನ್ನ ತಗೊಳಕ್ಕಿಂತ ಮುಂಚೆ ಹೇಗಿರುತ್ತೆ ಜಸ್ಟ್ ಚೆಕ್ ಮಾಡ್ಕೋ. Books are a key resource for gaining knowledge. So explore and read subject and reference books. ನೋಡಿ, ನಮ್ಮ ಜ್ಞಾನ ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಇವು ಕೀ ಪಾಯಿಂಟ್ಸ್ ಆಗಿರ್ತವೆ, ಕೀ ರೋಲ್ ಪ್ಲೇ ಮಾಡ್ತಾ ಇರ್ತವೆ. ಪುಸ್ತಕ ಸುಮ್ಮನೆ ಅಲ್ರಿ, ನೀವು ತಿಳ್ಕೋ. ಅವತ್ತು ಹೈಸ್ಕೂಲಲ್ಲಿ ಇದು ಜಸ್ಟ್ ಇಷ್ಟು ಚಿಕ್ಕ ಕಂಟೆಂಟ್ ಇತ್ತು, ಇವತ್ತು ಯಾಕೆ ಇಷ್ಟು ಎಲಾಬ್ರೇಟ್ ಆಗಿದೆ, ಯಾಕೆ ಈ ಲೆವೆಲ್ಗೆ ಹೋಗ್ತಾ ಇದೆ, ಯಾಕೆ ಇದು ಸಿ ಇ ಟಿಗೆ ಈ ಪಾಯಿಂಟ್ ಕೇಳ್ತಾರೆ, ಹೇಗೆ ಏನು? ಡಿಯರ್ ಸ್ಟೂಡೆಂಟ್ಸ್, ನಾ ಈಗಲೇ ಹೇಳ್ತೀನಿ, ನಾನು ಹಿಂದಿನ ಎಪಿಸೋಡ್ಗಳಲ್ಲೂ ನಾನು ಹೇಳ್ತಾ ಬಂದಿದ್ದೆ, ಈಗ ಮತ್ತೊಂದು ಸಲ ನಾನು ತಮಗೆ ನೆನಪು ಮಾಡಿಸ್ತೀನಿ. ನಾ ಮುಂದೆ ಈ ಲರ್ನಿಂಗ್ ಪ್ರೋಸೆಸ್ ಕಂಪ್ಲೀಟ್ ಆದಮೇಲೆ ನಾನು ಡೈರೆಕ್ಟ್ ಪಾಯಿಂಟಿಗೆ ಬರ್ತೀನಿ. ಅಭ್ಯಾಸ ಮಾಡ್ತಕ್ಕಂಥ ವಿಧಾನ ಕ್ರಮಗಳೇನು, ಟೆಕ್ಸ್ಟ್ ಬುಕ್ಕನ್ನು ಹೇಗೆ ರೆಫರ್ ಮಾಡ್ಕೋಬೇಕು, ಯಾವ ರೀತಿ ಅಭ್ಯಾಸ ಮಾಡಬೇಕು, ಹೆಂಗೆ ನೆನಪಿಟ್ಕೋಬೇಕು, ಮೆಮೊರಿ ಮಾಡ್ಕೊಳ್ತಕ್ಕಂಥ ವಿಧಾನಗಳೇನು ಅನ್ನೋದ್ರ ಬಗ್ಗೆ ನಾನು ಮುಂದಿನ ಎಪಿಸೋಡ್ಗಳಲ್ಲಿ ಹೇಳ್ತೀನಿ. ಇಲ್ಲಿ ಫಸ್ಟಿಗೆ ಈಗ ನಮ್ಮ ಕಂಟೆಂಟ್ ಪುಸ್ತಕ ಏನು ಬೇಕಾಗಿದೆ ಅಲ್ವಾ, ಅದು ಸಬ್ಜೆಕ್ಟ್ ಬುಕ್ಸ್ ಆಗಿರ್ಬೋದು, ರೆಫರೆನ್ಸ್ ಪುಸ್ತಕ ಆಗಿರ್ಬೋದು, ಅವನ್ನ ಪಡ್ಕೊಳ್ರಿ ಪಡ್ಕೊಳ್ರಿ. ಅಲ್ಲಿ ಏನು ಉಲ್ಲೇಖಗಳಿದ್ದಾವೆ ಅನ್ವೇಷಣೆ ಮಾಡ್ರಿ, ಓದ್ರಿ ಓದ್ರಿ ಓದ್ರಿ, ಓದಿ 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 ತಿಳ್ಕೊ ತಿಳ್ಕೊ ತಿಳ್ಕೊ. ಪುಸ್ತಕ ಯಾವತ್ತೂ ನಮಗೆ ಒಳ್ಳೆಯದನ್ನೇ ಮಾಡುತ್ತೆ, ಅದು ನಮಗೆ ತಿಳಿಸ್ಕೊಡುತ್ತೆ. ಜ್ಞಾನ ಸಂಪಾದನೆ ಮಾಡೋಕ್ಕೆ ಮೇನ್ ಅಸ್ತ್ರ ಸ್ಟೂಡೆಂಟ್ಸಿಗೆ. So what is the next one? Insight the knowledge ಅಂತ ಕರಿತೀವಿ, ಜ್ಞಾನದ ಒಳನೋಟ ಅಂತ ಕರಿತೀವಿ. ಈಗ ಸದ್ಯಕ್ಕೆ ಇಲ್ಲಿ ಮೇಷ್ಟ್ರಿದ್ದಾರೆ, ಮಕ್ಕಳಿಗೆಲ್ಲ ಆ ಕಂಟೆಂಟನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ಒಳನೋಟ ಹೇಗಿರಬೇಕು, ಇನ್ಸೈಟ್ the knowledge. ಅವ್ರು ಹೇಳಿದರು, ಹೇಳಿದ್ದನ್ನೆಲ್ಲ ಒಪ್ಪಬೇಕಂತೇನಿಲ್ಲ, ಒಪ್ಪು, ನೀ ತರ್ಕ ಮಾಡ್ಕೊ ಮನಸ್ಸಲ್ಲಿ, ನಿನ್ನ ಒಳನೋಟದಲ್ಲಿ ಅದನ್ನು ತಿಳಿಸ್ಕೊಂಡು ನೋಡ್ಕೊ, ಅದನ್ನು ತಿಳ್ಕೊ ತಿಳ್ಕೊ. ಎಸ್ ಎಸ್ ಹಾ ಎಸ್ ಸರ್, ನೀವು ಹೇಳಿದ್ ಕರೆಕ್ಟ್ ಇದೆ ಸರ್, ಎಸ್ ಸರ್, ಇದು ಯಾಕೋ ಕನೆಕ್ಟ್ ಆಗ್ತಾ ಇಲ್ಲ. ನಿನ್ನ ಒಳನೋಟ ಸುಮ್ಮನೆ ಹೇಳಿದನ್ನ ಬ್ಲೈಂಡಲ್ಲಿ ಕೇಳಿಸ್ಕೊಂಡು ಸುಮ್ಮನೆ ಏನೋ ಪ್ರಾಕ್ಟೀಸ್ ಮಾಡ್ಕೊಂಡು ಎಕ್ಸಾಮ್ ಬರೆಯೋದಲ್ರಿ, ಅದು ಏನಾಗುತ್ತೆ, ಎಕ್ಸಾಮ್ ಆದ್ಮೇಲೆ ಅಳಿಸಿ ಹೋಗುತ್ತೆ. ನಿನಗೆ ಬೇಕಾಗಿರೋ ಜ್ಞಾನ ತಗೋಬೇಕಪ್ಪ ಅಂದ್ರೆ ಒಳನೋಟ. ಎಸ್, ನಿನ್ನ ಮನಸ್ಸಿನ ಒಳಗಡೆ ಅದನ್ನು ತರ್ಕ ಮಾಡ್ಕೊ, ಅವ್ರು ಹೇಳಿದ್ದು ಕರೆಕ್ಟ್ ಹೌದಾ ಇಲ್ವೋ, ಯಾಕೆ ಏನು, ನೀನು ತಿರ್ಗಾ ತಿರ್ಗಾ ಚೆಕ್ ಮಾಡ್ಕೋ. Yes sir, got it sir, yes sir, ಸಿಕ್ತು ಸರ್, ಎಸ್ ಸರ್, ಗೊತ್ತಾಯ್ತು ಸರ್. ಸೊ This is the second one. So what is the next? Connect with experts ಅಂತ ಕರಿತೀವಿ. ತಜ್ಞರೊಂದಿಗೆ ಸಂಪರ್ಕ ಸಾಧಿಸಿ. ನಾವು ಜ್ಞಾನ ಸಂಪಾದನೆ ಮಾಡ್ಕೋಬೇಕಂದ್ರೆ ಎರಡು ಪಾಯಿಂಟ್ ನೋಡ್ಕೊಂಡಿವಿ. ಒಂದು ಟೆಕ್ಸ್ಟ್ ಬುಕ್ಸು ಅಥವಾ ರೆಫರೆನ್ಸ್ ಪುಸ್ತಕನ ಇಟ್ಕೊಂತ ಬನ್ನಿ. ಆ ಪಾಯಿಂಟ್ ಆದ್ಮೇಲೆ ನಮಗೆ ಗೊತ್ತಾಯ್ತು ಇನ್ಸೈಡ್ the knowledge ಅಂತ ಕರಿತೀವಿ. ಜ್ಞಾನದ ಒಳನೋಟ ಹಿರಿಯರಿಂದ, ಉಪನ್ಯಾಸಕರಿಂದ ಹೇಗೆ ಸಿಗುತ್ತಂತಕ್ಕಂಥದ್ದು ನೋಡ್ತಾ ಬಂದ್ವಿ. The next, what is the third one? ತಜ್ಞರೊಂದಿಗೆ ಸಂಪರ್ಕ ಸಾಧಿಸಬೇಕು. ನೋಡ್ರಿ, ಈ ಚಿತ್ರದಲ್ಲಿ ಕಾಣ್ತಾ ಇದೆ ಅಲ್ವಾ, ಇವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಸಬ್ಜೆಕ್ಟ್ ಎಕ್ಸ್ಪರ್ಟ್ಸ್. ಈ ಕ್ಷೇತ್ರದಲ್ಲಿ ಸಾಧಕರು ಯಾರಿದಾರೋ ಅವರಿಂದ ನಾವು ಉಪದೇಶಗಳನ್ನು ತಗೋಬೇಕು, ಅವರಿಂದ ನಾವು ಏನ್ ಬೇಕಾದ್ರೂ ತಗೋಬೇಕ್ರಿ. ಸೊ ಹೆಂಗಿರುತ್ತೆ? Connect with successful experts who can inspire and guide your career journey. ಏನ್ ಸಖತ್ತಾಗಿರ್ತಕ್ಕಂಥ ಪಾಯಿಂಟು. ನಮ್ಮ ವೃತ್ತಿನ ಆಯ್ಕೆ ಮಾಡ್ಕೋಬೇಕಂತ ಅನ್ಕೊಂಡಿರ್ತೇವೆ. ಸರ್, ನಾ I I T ಬಾಂಬೆಯಲ್ಲಿ ಸೇರ್ಬೇಕು ಸರ್, ನಾ I I ಟಿಲಿ ಸೋ ಸೋ ಕೋರ್ಸ್ ಎಲ್ಲ ತುಂಬ ಸ್ಟಾಲ್ವರ್ಡ್ ಆಗ್ಬೇಕು ಸರ್, ನಾ ಇಂತಿಷ್ಟು ಪ್ಯಾಕೇಜಲ್ಲಿ ಇರಬೇಕು ಸರ್, ಕನ್ಸ್ಕೊಂಡಿರ್ತೀಯ. ಎಸ್, ಭಾಳ ಸಂತೋಷ. ಅದಕ್ಕೆ ತಕ್ಕಂತೆ ಒಂದು ಮಾರ್ಗದರ್ಶನ ಬೇಕಲ್ವಾ? ಎಕ್ಸ್ಪರ್ಟ್ಸ್ ನಮಗೆ ಉಪದೇಶ ಕೊಡ್ತಾರೆ, ಅದು ಬಹಳ ಚೆನ್ನಾಗಿ. ಎಕ್ಸ್ಪರ್ಟ್ಸನ್ನ ನಾವು ಕರ್ಕೊಂಡ್ಬರ್ಬೇಕು, ಅವ್ರ ಕಡೆಯಿಂದ ನಾವು ಒಂದಿಷ್ಟು ಜ್ಞಾನ ಸಂಪಾದನೆ ಮಾಡ್ಕೋಬೇಕು. ಅದ್ರ ಅರ್ಥ ಏನು? ಅವ್ರ ನಾಲೆಡ್ಜ್ ನಮಗೆ ಹೇಳ್ಕೊಡ್ತಾ ಇರ್ತಾರೆ, ಅವ್ರು ನಮ್ಮ ಕೆರಿಯರ್ಗೆ ಸಹಾಯ ಮಾಡ್ತಾ ಇರ್ತಾರೆ. ನೋಡಿ, ಒಂದ್ ತಿಳ್ಕೊಡ್ರಿ, ನನ್ನ ವೃತ್ತಿ ಮಾರ್ಗ, ನನ್ನ ಕೆರಿಯರ್ ಪಾತ್ ಅಂತ ಏನ್ ಕರಿತೀವಲ್ಲ, ಇದನ್ನ ಡಿಸೈನ್ ಮಾಡ್ಕೊಂಡಿದ್ನಲ್ವಾ, ಇದಕ್ಕೆ ಬೇಕಾಗಿರ್ತಕ್ಕಂಥ ನಾಲೆಡ್ಜ್ ಯಾವ ಯಾವ ಮೂಲೆಯಿಂದ ಆದ್ರೂ ಬರ್ಲಿ ಪರವಾಗಿಲ್ಲ, ತಗೊಳ್ರಿ ತಗೊಳ್ರಿ ತಗೊಳ್ರಿ. ಎಕ್ಸ್ಪರ್ಟ್ಸ್ ಯಾವತ್ತೂ ಕಡೆಗಣಿಸಬಾರ್ದು. ಯಾಕೆ ಎಕ್ಸ್ಪರ್ಟ್ಸ್ ತಾವು ಅನುಭವಿಸಿದ್ದನ್ನೆಲ್ಲ ಹೇಳ್ತಾ ಇರ್ತಾರೆ. ಇವತ್ತಿಗೂ ಎಷ್ಟೋ ನೀವು ಯೂಟ್ಯೂಬಲ್ಲಿ ಚೆಕ್ ಮಾಡ್ಕೊಂತ ಬನ್ನಿ, I A S success ಆಗಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳು ಏನಿದ್ರಲ್ವ, ಸಕ್ಸಸ್ ಆಗಿರ್ತಕ್ಕಂಥವ್ರು ಇಂಟರ್ವ್ಯೂಸ್ ಎಲ್ಲ ಬರ್ತಾ ಇರುತ್ತೆ. ಅವ್ರು ನೋಡ್ರಿ, ಅವ್ರು ಕಲೀರಿ, ಅವ್ರು ಹೇಗೆ ಸಾಧಿಸಿದ್ರು, ಅವ್ರು ಎಷ್ಟೆಷ್ಟು ತಪ್ಪುಗಳು ಮಾಡಿದ್ರು, ಎಷ್ಟೆಷ್ಟು ತಪ್ಪುಗಳು ಮಾಡಿ ಸರಿ ಮಾಡ್ಕೊಂಡು ಹೇಗೆ ತಿದ್ಕೊಂಡು ಮುಂದೆ ಮುಂದೆ ಬರ್ತಾ ಬಂದ್ರು. So experts knowledge, that is must. So what is the next one? The webinars ಅಂತ ಕರಿತೀವಿ. ಅಂದ್ರೆ ಇವೆಲ್ಲ ವಿಡಿಯೋ ವೆಬಿನಾರ್ಸ್ ಎಲ್ಲ ನಡೀತಾ ಇರ್ತವೆ, ಅಂದ್ರೆ ಕಾನ್ಫರೆನ್ಸ್ಗಳೆಲ್ಲ ಮಾಡ್ತಾ ಇರ್ತಾರೆ. ಸೊ ಇದು ಯಾಕೆ ಬೇಕು? ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಎಕ್ಸ್ಪರ್ಟ್ ಬೇಕಂದ್ರೆ ನೇರವಾಗಿ ನಾವು ಅವ್ರನ್ನ ಸಂಪರ್ಕದಲ್ಲಿ ನಾವು ಸಿಗೋಕೆ ಸಾಧ್ಯ ಇಲ್ಲ. ಇವತ್ತಂತೂ ಜಗತ್ತು ಅನ್ನೋದು ಒಂದೇ ಒಂದು ಮನೆಯ ಥರ ಆಗಿದೆ. ಇವತ್ತು ಜಗತ್ತಂತಕ್ಕಂಥದ್ದು ಬೆರಳಲ್ಲಿ ಮಾತ್ರ ಇರ್ತಕ್ಕಂಥದ್ದು. ನಾವು ಏನ್ ಬಟನ್ ಇಲ್ಲಿ ಒತ್ಬಿಟ್ರೆ ಸಾಕು, ಏನ್ ಬೇಕಾದ್ರೆ ಇಡೀ ಜಗತ್ತು ನಮ್ಮ ಕೈಯಲ್ಲಿ ಸಿಗುತ್ತೆ. ಅಂಗೈಯಲ್ಲಿ ಜಗತ್ತಿದೆ, ಇದು ಸತ್ಯ, ಹೌದಾ? ಹಿಂಗ್ ಸತ್ಯ ಇದ್ದ ಮೇಲೆ ಏನಿದೆ? ಎಷ್ಟು ವೆಬಿನಾರ್ಸ್ ನಾವು ಇಲ್ಲಿ ಕೂತಲ್ಲೇ ನನ್ನ ಮೊಬೈಲಲ್ಲಿ ಆಗಿರ್ಲಿ, ನನ್ನ ಡಿವೈಸಲ್ಲಿ ಆಗಿರ್ಲಿ, ಅಥವಾ ನನ್ನ ಸಿಸ್ಟಮಲ್ಲಿ ಆಗಿರ್ಲಿ ನಾನು ನೋಡ್ಬೋದು. ಎಸ್, ತಗೊಳ್ರಿ, ಎಂತೆಂಥ ನಾಲೆಡ್ಜ್ ಬೇಕಾದ್ರೆ ತಗೊಳ್ರಿ. ಜೀವನದಲ್ಲಿ ಸಕ್ಸಸ್ ಆಗಿರ್ತಕ್ಕಂಥ ಪ್ರತಿಯೊಬ್ಬರದ್ದು ಉಪದೇಶಗಳಾಗಿರ್ಲಿ, ಅವ್ರನ್ನ ಲೈವಲ್ಲಿ ನಾವು ಚರ್ಚೆ ಮಾಡ್ಬೋದಲ್ವ, ಮುಖಾಮುಖಿ ಚರ್ಚೆ ಮಾಡ್ಬೋದಲ್ವಾ? ಸೊ ಅವ್ರ ಉಪದೇಶಗಳು ತಗೊಳ್ರಿ.
ಇದು ಯಾಕೆ ಹೇಳ್ತೀನಂದ್ರೆ ಕಾಲಕ್ಕೆ ತಕ್ಕಂತೆ ನಾವು ಅಪ್ಡೇಟ್ ಆಗಬೇಕ್ರಿ, ನಾವು ಡೆವಲಪ್ ಆಗ್ತಾ ಇರಬೇಕು. ಸೊ ವೆಬಿನಾರ್ಸ್ ಮುಖಾಂತರ ಹೆಂಗಿದು ಪಾರ್ಟಿಸಿಪೇಟ್ ಎಜುಕೇಶನಲ್ ವರ್ಕ್ಶಾಪ್ಸ್ ಅಂತ ಕರಿತೀವಿ, the workshops, conference and webinars ಅಂತ ಕರಿತೀವಿ. ಆ ಶೈಕ್ಷಣಿಕ ಕಾರ್ಯಾಗಾರಗಳು ಅಥವಾ ಸಮ್ಮೇಳನಗಳನ್ನ ಎಲ್ಲೆಲ್ಲಿ ಇರ್ತಾವೋ ಅಲ್ಲಿ ನಾವು ಭಾಗಿಯಾಗ್ತಾ ಇರಬೇಕು. ತಿಳ್ಕೊಬೇಕ್ರಿ, ತಿಳ್ಕೊಬೇಕ್ರಿ, ತಿಳ್ಕೊಬೇಕ್ರಿ. ಏ ನಾನೆಲ್ಲ ಡಿಗ್ರಿ ಮಾಡಿಬಿಟ್ಟು ನಾನೆಲ್ಲ ಕಲ್ತಿದ್ದೀನಿ, ಅಲ್ಲಿ ಹೋಗಿ ನಾನೇನು ಮಾಡೋದು ಅಂಥದ್ದೇನು ಬೇಕಿಲ್ಲ. ಹೋಗು, ಅಟೆಂಡ್ ಮಾಡು. ಎಕ್ಸ್ಪರ್ಟ್ಸ್ ಏನು ಹೇಳಿದ್ರೆ ಕೇಳಿಸ್ಕೊ. ಸಾರ್ ಅವ್ರು ಏನು ಅಂಥದ್ದು ಏನು ಹೇಳಲಿಲ್ಲ ಸರ್, ಹೇಳಿ ಪರವಾಗಿಲ್ಲ, ಬಿಟಾಕು, ನಿನಗೆ ಅಷ್ಟಿಷ್ಟ ಆಗಿಲ್ವ ಬಿಟಾಕು. ಎಲ್ಲೋ ಒಂದು ಸಮಥಿಂಗ್ ಸ್ಪೆಷಲ್ ಅನ್ನೋ ಪಾಯಿಂಟ್ ಇದ್ದೇ ಇರುತ್ತಾ? ಯಾವುದೇ ಸಮ್ಮೇಳನಕ್ಕೆ ಹೋಗ್ರಿ, ಶೈಕ್ಷಣಿಕ ಕಾರ್ಯಾಗಾರಕ್ಕೆ ಹೋಗ್ರಿ, ಯಾವುದೇ ವರ್ಕ್ಶಾಪ್ಸ್ಗೆ ಹೋಗ್ರಿ, ಒಂದ್ ತಿಳ್ಕೊಳ್ರಿ, ನಿನ್ನ ಮನಸ್ಸು ಕರೆಕ್ಟಾಗಿ ಸಿದ್ಧ ಮಾಡ್ಕೋ, ನನಗೇನು ಬೇಕಾಗುತ್ತೆ, ಏನು ಸಿಗುತ್ತೆ ತಗೋ ತಗೋ ತಗೋ, ಎಲ್ಲವೂ ತಗೋ ಅಂತ ಹೇಳಿಲ್ಲಲ್ವಾ? ಸಾರ್ ಬೋರಿಂಗ್ ಸಾರ್, ಅವ್ರು ಏನು ಹೇಳಿಲ್ಲ, ಬಿಟಾಕಪ್ಪಿ, ಎಲ್ಲೋ ಒಂದು ಪಾಯಿಂಟ್ ಇದೆ ಅಲ್ವಾ, ಚೆನ್ನಾಗಿದೆ, ಎಸ್ ತಗೋ ಸರ್, ಇವತ್ತಿನ ಕಡೆ ಹೋಗಿದ್ದೆ ಸರ್, ಎಸ್. ಡಿಯರ್ ಸ್ಟೂಡೆಂಟ್ಸ್, ಪ್ರತಿ ಹೆಜ್ಜೆಗೂ ಜ್ಞಾನ ಸಂಪಾದನೆ ಎಲ್ಲಾಗುತ್ತೆ ಅನ್ನೋ ಚೆಕ್ ಮಾಡ್ಕೊಂತ ಬರ್ರಿ. ಇವತ್ತು ಎದ್ದಾಗಿಂದ ರಾತ್ರಿ ಮಲಗೋವರೆಗೆ ಒಂದು ಕ್ಯಾಲ್ಕುಲೇಷನ್ ಮಾಡ್ಕೊಡ್ರಿ, ಕರೆಕ್ಟಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಡ್ರಿ, ನಾನು ಏನೇನು ಸಂಪಾದನೆ ಮಾಡ್ಕೊಂಡೆ. ಈ ಸ್ವಾರ್ಥ ಬೇಕ್ರಿ, ಈ ಒಂದು ಹಠ ಬೇಕ್ರಿ. ಆ ಹಠ ಇತ್ತಪ್ಪ ಅಂದ್ರೆ ಏನ್ ಬೇಕಾದ್ರೆ ಸಂಪಾದನೆ ಮಾಡ್ಕೊಂತೀಯ. ಯಾವ ವೆಬಿನಾರ್ ವೇಸ್ಟ್ ಆಗಲ್ಲ, ಯಾವ ಎಕ್ಸ್ಪರ್ಟ್ ಉಪದೇಶ ಮಾಡಿದ್ದು ವೇಸ್ಟ್ ಆಗಲ್ಲ, ಯಾವ ಹಿರಿಯರು ಉಪದೇಶ ಮಾಡಿದ್ದು ವೇಸ್ಟ್ ಆಗಲ್ಲ. ಯಾಕಂದ್ರೆ ನಿನಗೆ ಬೇಕಾಗಿರೋದನ್ನ ತಗೋ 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 ತಗೋ. ಜ್ಞಾನ ಸಂಪಾದನೆ ಸಂಪಾದಿಸು, ಜ್ಞಾನವನ್ನು ಸಂಪಾದಿಸು. ಈ ಜ್ಞಾನ ಸಂಪಾದನೆ ಮಾಡಬೇಕಪ್ಪ ಅಂದ್ರೆ ಅಷ್ಟು ಮಹತ್ತರವಾಗಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳ ಕಡೆ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು. ಸೊ the next point ನೋಡ್ಕೊಳ್ಳೋಣ, the digital learning ಅಂತ ಕರಿತೀವಿ. ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪಾಯಿಂಟ್ ಇದು, the digital learning. ಇವತ್ತೆಲ್ಲ ಡಿಜಿಟಲೀಕರಣ ಅಂತಂತ ಕರಿತೀವಿ ನಾವು ಕನ್ನಡದಲ್ಲಿ ಸ್ಪಷ್ಟವಾಗಿ ಹೇಳ್ಬೇಕಂತಂದ್ರೆ. ನೀವೇನೇ ಹೋಗ್ರಿ, ಎಲ್ಲ ಡಿಜಿಟಲ್ ಬಂದಿದೆ, ಎಲ್ಲ ಪೂರ್ತಿ ನಮ್ಮ ಮೊಬೈಲೆಲ್ಲ ಏನ್ ಬೇಕೋ ಆ್ಯಪ್ಸ್ ಬೇಕು, ಎಂಥದ್ದು ಬೇಕು ಎಲ್ಲ ಇದೆ. ಇವತ್ತು ಲೈಬ್ರರಿ ಸಹ ಡಿಜಿಟಲ್ ಲೈಬ್ರರಿ ಇದೆ. ನೀ ಯಾವುದೋ ಕೋಲ್ಕತ್ತಾದಲ್ಲಿರ್ತಕ್ಕಂಥ ಲೈಬ್ರರಿಗೆ ಹೋಗಿ ಪುಸ್ತಕ ರೆಫರ್ ಮಾಡೋಂಥದ್ದು ಏನೂ ಇಲ್ಲ, ಇವತ್ತೆಲ್ಲ ಡಿಜಿಟಲೀಕರಣ ಆಗಿದೆ. ಇಲ್ಲಿ ಕೂತಲ್ಲೇ ನಿನಗೆಲ್ಲ ಸಿಗುತ್ತೆ. ಎ ಐ ಟೆಕ್ನಾಲಜಿ ಮುಖಾಂತರ ಏನ್ ಬೇಕಾದ್ರೂ ಸಿಗ್ತಾ ಇದೆ. ಇವತ್ತು ಯಾವ ಲೆವೆಲ್ಗೆ ಜಗತ್ತು ಓಡ್ತಾ ಇದೆ ಅಂತಂದ್ರೆ, ನೀ ಅಂಗೈಯಲ್ಲಿ ಎಷ್ಟು ಬೇಕಾದ್ರೂ ನಾಲೆಡ್ಜ್ ತಗೋಬಹುದು. ಡಿಜಿಟಲೀಕರಣ ಅಂತ ಏನ್ ಕರಿತೀವಲ್ವಾ, ಈ ಜ್ಞಾನ ತಗೋಬೇಕು ನಾವು. ಇವತ್ತೆಷ್ಟೋ ಹಿರಿಯ ಅಧಿಕಾರಿಗಳು ತಮ್ಗೆ ಗೊತ್ತಿಲ್ಲ ಅಂತಂದ್ರೆ ಕಲ್ತ್ಕೊಂಡು ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡು ಆಡಳಿತ ಮಾಡ್ತಿದ್ದಾರೆ. ಏ ನಮ್ ಕಾಲಕ್ಕೆ ಇದೆಲ್ಲ ಏನು ಇದ್ದಲ್ಲ, ಇದು ಮಾಡಲ್ಲ ಅಂತ ಅನ್ನೋಕ್ ಬರೋದೇ ಇಲ್ಲ. ಯಾಕೆ ಹೇಳು? ಡಿಜಿಟಲೀಕರಣ. ಇವತ್ತು ಸ್ಯಾಟ್ಸಲ್ಲೆಲ್ಲ ಎಂಟ್ರಿ ಮಾಡ್ತಾ ಇರ್ತೀವಿ, ಸಾರ್ ಇವೆಲ್ಲ ಗೊತ್ತಿಲ್ಲ ಸರ್, ಪುಸ್ತಕದಲ್ಲೇ ಬರಿತೀವಿ. ಹಂಗಿಲ್ರಿ ಡಿಜಿಟಲೀಕರಣ.
ದ ಬ್ಯಾಂಕಲ್ಲಿ ಈ ಹಿಂದೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕೆಳಗೆ ಹೇಗಿತ್ತು, ಅವಾಗೆಲ್ಲ ಲೆಕ್ಚರ್ಸ್ ಇದ್ರು, ನೀನ್ ಪೇಮೆಂಟ್ ವಿತ್ಡ್ರಾ ಮಾಡ್ಕೋ ಅಥವಾ ನೀನ್ ಪೇಮೆಂಟ್ ಮಾಡು, ಅವಾಗೆಲ್ಲ ಲೆಕ್ಚರಲ್ಲಿ ಬರಿತಾ ಇದ್ರು. ಈಗೆಲ್ಲ ಲೆಕ್ಚರ್ ಬರೀತಾರಂತ ಮಾಡಿಯಾ, ಪೂರ್ತಿ ಡಿಜಿಟಲೀಕರಣ. ಸೊ ಈ ಜ್ಞಾನ ಸಂಪಾದನೆ ಮಾಡ್ಕೋ. The mobile ಅಂತಕ್ಕಂಥದ್ದು ಏನಿದೆ ಅಲ್ವಾ, ಸುಮ್ಮನೆ ರೀಲ್ಸ್ ನೋಡಕ್ ಬಳಸೋದಲ್ಲ. ನಿನ್ನ ನಾಲೆಡ್ಜ್ಗೆ ಏನ್ ಬೇಕಾಗುತ್ತೆ ತಗೋ, ಒಳ್ಳೇದಕ್ಕೂ ಇದೆ ಕೆಟ್ಟದಕ್ಕೂ ಇದೆ. ನೀನ್ ಬೇಕಾಗಿರೋದು ಒಳ್ಳೇದು ತಗೋ. ಎಸ್, ಎಷ್ಟೆಷ್ಟು ನೋಡ್ಕೊಂತ ಎಂತೆಂಥ ಸೈನ್ಸ್ ಫಿಕ್ಷನ್ಸ್ ಎಲ್ಲ ಸಿಗ್ತವೆ, ಎಂತೆಲ್ಲ ನಾಲೆಡ್ಜ್ ಸಿಗುತ್ತೆ, ಏನ್ ಬೇಕಾದ್ರೂ ಸಿಗುತ್ತೆ. ತಗೋ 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 ತಗೋ. The dear students, ನೀ ಹತ್ತು ನಿಮಿಷ ಮೊಬೈಲ್ ನೋಡ್ತಿದ್ಯಪ್ಪ ಅಂದ್ರೆ ಇಂತಿಷ್ಟು ಜ್ಞಾನ ಸಂಪಾದನೆ ಮಾಡ್ಕೊಂಡಂತ ಹಠ ನಿನಗೆ ಬರ್ಲಿ. ನೀ ಮೊಬೈಲ್ ನೋಡಿದ್ದು ವೇಸ್ಟ್ ಆಗೋಕ್ ಹೋಗಲ್ಲ. ಹುಚ್ಚುಚ್ಚು ಬೇಡದೇ ಇರ್ತಕ್ಕಂಥ ರೀಲ್ಸ್ ಜಸ್ಟ್ ಸ್ಮೈಲ್ ಕೊಟ್ಟೆ ರಿಲ್ಯಾಕ್ಸಿಗೆ ನೋಡ್ತೀಯ. ಅಪ್ಪಿ ರಿಲ್ಯಾಕ್ಸಿಗೆ ಏನೋ ನೋಡ್ತೀಯಾ, ಎಷ್ಟು ನೋಡ್ತೀಯ? ರಿಲ್ಯಾಕ್ಸ್ ಆಗ್ತಕ್ಕಂಥ ಏನು ಪೊಸಿಷನ್ ಇಲ್ಲ, ದುಡಿತಕ್ಕಂಥ ಪೊಸಿಷನ್ ಇದು. ರಿಲ್ಯಾಕ್ಸ್ ಮಾಡೋಕೇನಿದೆ? ಓಡು ಓಡು ಓಡು, ಎರಡು ನಿಮಿಷ ಅಷ್ಟೇ ರೀಲ್ಸ್ ನೋಡ್ಕೊ, ಎಷ್ಟು ಖುಷಿ ಪಡು ಅಷ್ಟೇ. ಜೋಕ್ ಮಾಡ್ಕಣ ನಗು, ಬಹಳ ಆನಂದ ಆಗುತ್ತೆ, ಮನಸ್ಸು ಬಹಳ ಖುಷಿ ಆಗುತ್ತೆ. ಸರ್ ನಮ್ಮ ಉತ್ತರ ಕರ್ನಾಟಕ ಜೋಕ್ ಸರ್ ಏನು ಸೂಪರ್ ಆಗೈತೆ ಸರ್, ಸರ್ ಇದು ಯಾವ್ದೋ ನೋಡ್ಬಿಟ್ಟೆ ಸರ್, ಎಂಥದ್ದು ಭಾಳ ಚೆನ್ನಾಗೈತೆ ಸರ್, ಖುಷಿ ಪಡು ಎಷ್ಟು ಅಷ್ಟೇ. ಅದರ ಆಚೆಗೆ ಡಿಜಿಟಲೀಕರಣ ಅಂತ ಕರಿತೀವಲ್ಲ, ಇದರಲ್ಲಿರ್ತಕ್ಕಂಥ ಜ್ಞಾನ ಸಂಪಾದನೆ ಮಾಡ್ಕೋ, ಮಾಡ್ಕೊಳ್ಳಪ್ಪಿ. ನೀವು ಒನ್ ಅವರ್ ಮೊಬೈಲ್ ನೋಡ್ತಾ ಇದೀಯಾ, ನಿನ್ ಟೈಮ್ ಇದೆ, ಅರ್ಧ ತಾಸು ಮೊಬೈಲ್ ನೋಡ್ತಾ ಇದೀಯಾ, ಜಸ್ಟ್ ಹತ್ತು ನಿಮಿಷ ಇದಕ್ಕಂತ ಫಿಕ್ಸ್ ಮಾಡ್ಕೊಂಡು ನೆಕ್ಸ್ಟ್ ಮಿಕ್ಕಿದಲ್ಲಿ ಜ್ಞಾನ ಸಂಪಾದನೆ ಮಾಡಕ್ ತಗೋ ಅಪ್ಪಿ. ಹಂಗೆ ಮಾಡ್ಕೋ ಡಿಯರ್ ಸ್ಟೂಡೆಂಟ್ಸ್, ಆ ಥರ ಮಾಡ್ಕೊಳ್ರಿ, ನಿಮ್ಮನ್ನ ಹಿಡಿಯೋರು ಯಾರೂ ಇಲ್ಲ. ಬರ್ಕೊಡ್ತೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲೀಕರಣ ಅಂತ ಏನು ಕರಿತೀವಲ್ವ, ಡಿಜಿಟಲ್ ಲರ್ನಿಂಗ್ ಅಂತಕ್ಕಂಥ ತಿಳ್ಕೊಂಡಷ್ಟು ತಿಳ್ಕೊಂಡಷ್ಟು ಕಡಿಮೆನೆ. ನಾವ್ ಅಂತೀವಲ್ವಾ, ಜ್ಞಾನ ಸಂಪಾದನೆ ಮಾಡೋದಕ್ಕೆ ವಯಸ್ಸಿನ ಅಂತರ ಇಲ್ರಿ. ಇವತ್ತು ನನಗೆ ನಾ ಅನ್ಕೊಡ್ತೀನಿ, ನಾ ಮಾಸ್ಟ್ರು, ಹೌದಾ, ನಾ ಮೇಷ್ಟ್ರು, ಸರಿ ನಾ ಮೇಷ್ಟ್ರು, ನಾನು ಭಾಳ ಜ್ಞಾನ ಸಂಪಾದನೆ ಮಾಡ್ಕೊಂಡು ಅಂತಕ್ಕಂಥದ್ದಿಲ್ರಿ. ನಾ ಹಂಗ ಅನ್ಕೊಂಡು ನನ್ನಷ್ಟು ಅಹಂಕಾರ ಯಾರು ಇಲ್ಲ. ಚಿಕ್ಕ ಮಕ್ಕಳಿಂದ ನಾನು ಕಲಿತೀನಿ ರೀ. ಒಬ್ಬ ಮೇಷ್ಟ್ರು ಚಿಕ್ಕ ಮಕ್ಕಳಿಂದನೂ ಕಲಿಯೋದು ತುಂಬಾ ಇದೆ, ನಮ್ಮ ಮಕ್ಕಳಿಂದ ಕಲಿಯೋದು ಬಹಳ ಇದೆ. ಮಕ್ಕಳು ತಿಳಿಸ್ಕೊಡ್ತಾರೆ, ಅಪ್ಪ ಇದು ಹೀಗೆ ಇದು ಹೀಗೆ, ಎಷ್ಟು ಕಲಿಸ್ಕೊಡ್ತಾರೆ, ಅವರೇ ಕಲಿಸ್ಕೊಡ್ತಾರೆ. ನೀನೇನು ಹೇಳ್ಕೊಡ್ತೀಯ ಅಂತ ಅನ್ನೋಂಗಿಲ್ಲ. ಯಾಕ ನಾ ಬಾಗ್ಲೇಬೇಕು, ಯಾಕ ಅದು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ಹಂಗೆ ತಿಳ್ಕೊಡೋದು. The digital learning ಅಂತ ತಿಳ್ಕೊಂಡಷ್ಟು ಕಡಿಮೆನೆ ಕಡಿಮೆನೆ ಕಡಿಮೆನೆ. ಇವತ್ತು ಮುಂದಿನ ದಿನಗಳಲ್ಲಿ ಇದೇ ದೊಡ್ಡ ಒಂದು ಅಧ್ಯಯನ ಆಗುತ್ತೆ. ಸೊ ಡಿಯರ್ ಸ್ಟೂಡೆಂಟ್ಸ್, ಇವತ್ತು ಡಿಜಿಟಲ್ ಲರ್ನಿಂಗ್ ಅಂತಕ್ಕಂಥ ತುಂಬ ಉಪಯೋಗ ಆಗುತ್ತೆ. ನಿಮ್ಮ ಟೈಮನ್ನು ಪರ್ಫೆಕ್ಟಾಗಿ ಇಟ್ಕೊಳ್ರಿ, ಇದಕ್ಕೆ ಉಪಯೋಗ ಮಾಡ್ಕೊಳ್ರಿ. ಜ್ಞಾನ ಸಂಪಾದನೆ ಮಾಡ್ಕೊ, ನಿನ್ನ ಡಿವೈಸ್, ಮೊಬೈಲ್ ಡಿವೈಸ್ ಯೂಸ್ ಮಾಡ್ಕೋ, ಎಷ್ಟು ಬೇಕಷ್ಟು ಯೂಸ್ ಮಾಡ್ಕೋ. ಪ್ರತಿದಿನ ಎಷ್ಟು ಬೇಕಷ್ಟು ನಾಲೆಡ್ಜ್ ನೀವು ಪಡ್ಕೊಂತ ಬಂದಿರ್ತೀಯ. ಈಗ ಇದ್ರ ಬಗ್ಗೆ ಇರ್ತಕ್ಕಂಥ ಟಿಪ್ಸ್ ಏನು ಮತ್ತು ಟ್ರಿಕ್ಸ್ ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. Thank you.